ಅನರ್ಹ ಫಲಾನುಭವಿಗಳಿಗೆ ಆಶ್ರಯ ನಿವೇಶನ ಆಯ್ಕೆಯನ್ನು ಖಂಡಿಸಿ ಪ್ರತಿಭಟನೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ವಿವಿಧ ಕನ್ನಡ ಪರ ಸಂಘಟನೆಗಳಿಂದ ಪ್ರತಿಭಟನೆ. ಪುರಸಭೆಯ ವತಿಯಿಂದ ಕಡುಬಡವರಿಗೆ ವಿತರಣೆ ಮಾಡುವ ಆಶ್ರಯ ನಿವೇಶನಗಳ ಹಂಚಿಕೆಯಲ್ಲಿ ಅರ್ಹ ಕಡುಬಡವರಿಗೆ ನಿವೇಶನ ನೀಡದೆ ಅನರ್ಹರಿಗೆ ಮನೆ ಇರುವವರಿಗೆ ನಿವೇಶನ ನೀಡುತ್ತಿದ್ದು, ಅನರ್ಹರ ಆಯ್ಕೆ ಪಟ್ಟಿಯನ್ನು ರದ್ದುಪಡಿಸಿ ಅರ್ಹ ಫಲಾನುಭವಿಗಳಿಗೆ ನಿವೇಶನ ಹಕ್ಕುಪತ್ರ ವಿತರಣೆ ಮಾಡಬೇಕೆಂದು ವಿವಿಧ ಕನ್ನಡ ಪರ ಸಂಘಟನೆಗಳ ವತಿಯಿಂದ ಪಟ್ಟಣದ ಹಾವಳಿ ಆಂಜನೇಯ ದೇವಸ್ಥಾನದಿಂದ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ವಿವಿಧ ಕನ್ನಡ ಪರ ಸಂಘಟನೆಗಳ ಮುಖಂಡರು, ನಿವೇಶನ ದೊರೆಯದೇ ಇರುವ ಕಡುಬಡವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಅಪರ ಜಿಲ್ಲಾಧಿಕಾರಿಗಳು ಮನವಿಯನ್ನು ಸ್ವೀಕರಿಸಿದರು. ಈ ಸಮಯದಲ್ಲಿ ಮಾತನಾಡಿದವರು ಸೂಕ್ತ ಕ್ರಮ ಕೈಗೊಳ್ಳಲಾಗುವುದೆಂದು ಭರವಸೆ ನೀಡಿದ ಮೇಲೆ ಪ್ರತಿಭಟನೆಯನ್ನು ಕೈ ಬಿಡಲಾಯಿತು.
ಹನುಮಪ್ಪಗ ಪೂಜೆ. ಇದು ಈ ಹೋರಾಟದ ಉದ್ದೇಶ ಹಾಕೊಂಡಂತವ್ರಿಗೆ ಎಲ್ಲರಿಗೆ ಮತ್ತೆ ಧನ್ಯವಾದ ಅರ್ಪಿಸಕ್ಕೆ ಇಷ್ಟಪಡ್ತೀನಿ ನಾನು. ಹನುಮಪ್ಪನ ಪೂಜೆ ಐತಿ, ನೀವು ಯಾರು ಎದುರಂತ ಅವಶ್ಯಕತೆ ಇಲ್ಲ. ನಮ್ಮ ಹತ್ತಿರ ಇದು ಕೇಳೋದು.
ಹಾ, ಈ- ಈಗ ಮನವಿಯನ್ನ ಸ್ವೀಕಾರ ಮಾಡಿದ್ದಾರೆ. ಜಿಲ್ಲಾದಿಂದ ಒಂದು ಕಮಿಟಿಯನ್ನು ಮಾಡಿ ಸರ್ವೆ ಮಾಡಿ ಅದರ ಮುಖಾಂತರ ಪರಿಶೀಲನೆ ಮಾಡಿ ಕ್ರಮ ತಗೊಂತೀವಿ ಅಂತ ಹೇಳಿದ್ದಾರೆ. ಮತ್ತೊಂದು ಸರಿ ನಾವು ಜಿಲ್ಲಾ ಮೇಡಮ್ ಅವ್ರಿಗೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ವಿ, ಜಿಲ್ಲಾ ಕಮಿಟಿಯನ್ನು ಕಳಿಸಿ ಯಾದಿಯನ್ನು ತಯಾರು ಮಾಡಿ, ಹಿಂದೆ ಕೂಡ ನಾವು ಶಾಸಕರಿದ್ದಾಗ ಮಾಡಿರ್ತಕ್ಕಂಥದ್ದು ಇಷ್ಟು ಮಂದಿಯನ್ನ ಫಲಾನುಭವಿಗಳು ಆಯ್ಕೆ ಮಾಡಿದ್ದೀವಿ. ಯಾರಾದ್ರೂ ತರಕಾರಿ ಇದ್ದರೆ ತಿಳಿಸ್ರಿ ಅಂತ ಹೇಳಿ ಬೋರ್ಡ್ ಗಂಟಸು, ಯಾರ್ದು ಕಿರಿಕಿರಿ ಇಲ್ಲ, ನಿರ್ಭೀತಿಯಿಂದ ಅವ್ರು ಯಾರ್ಯಾರಿರ್ಲಿ ಯಾರ್ಯಾರಿರ್ಲಿ ಅಲ್ಲಿ ಪಾರದರ್ಶಕವಾಗಿ ಬಂದು ಚೆಕ್ ಮಾಡಿ ನೋಡಿದ್ನಾಗ ಏಳು ದಿವಸ ಆದ್ಮೇಲೆ ಅದನ್ನ ಹಂಚಿದ್ರು ಅಂದ್ರೆ ಪಾರದರ್ಶಕವಾಗಿ ಮುಟ್ತದೆ. ಏನೈತೆ ಅಂದ್ರೆ ಕುಡಿಯೋ ನೀರು, ಕುಡಿಯೋ ನೀರು ಭಾಳ ಸಮಸ್ಯೆ ಐತೆ. ಎರಡು ತಿಂಗಳಿಗೆ ತಿಂಗಳಿಗೆ ನೀರು ಬರ್ತಕ್ಕಂಥದ್ದು. ಈ ಮುಂಜಾಗ್ರತೆ ಕ್ರಮ ತಾವು ದಯವಿಟ್ಟು ತಗೋಬೇಕು. ಯಾಕಂದ್ರೆ ಇನ್ನು ಮುಂದೆ ಬ್ಯಾಸಿಗೆ ಬರೋದ ಇನ್ನು ಮೇಲೆ ಇನ್ನು ಮೇಲೆ ಎರಡು ಮೂರು ತಿಂಗಳು ಅಪ್ಪಟ ಬ್ಯಾಸಿಗೆ ಬರೋದ್ರಿಂದ ನೀರಿನ ಭಾಳ ತೊಂದರೆ ಆಗತ್ತೆ. ಈಗಲೇ ಕ್ರಮ ತಗೊಳ್ಳೋದಕ್ಕೆ ತಾವೆಲ್ಲ ಅದಕ್ಕೆ ನಿಮ್ಮ ಇವ್ರ ಜೊತೆಗೆ ಸಿಬ್ಬಂದಿ ಜೊತೆಗೆ ಮಾತನಾಡಿ ಕ್ರಮ ತಗೋಬೇಕು ಅಂತ ಹೇಳಿ ವಿನಂತಿ ಮಾಡ್ತೀವಿ.
ಮಾಡ್ತೀವಿ. ಅದ್ರ ಜೊತೆಗೆ ಈ ಪುರಸಭೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳೇನಿದಾವೆ ಅದೆಲ್ಲದ್ರ ಬಗ್ಗೆನೂ ಪುರಸಭೆ ಚೀಫ್ ಆಫೀಸರ್ ಜೊತೆಗೆ ಚರ್ಚೆ ಮಾಡಿ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ.